ನಮಸ್ಕಾರ ವೀಕ್ಷಕರೇ, ಆಯ್ಕೆ ನ್ಯೂಸ್ಗೆ ಸ್ವಾಗತ. ಇಂದು ಹುಲ್ಸೂರು ತಾಲೂಕಿನ ಭೀಮ್ ಆರ್ಮಿ ಘಟಕದ ವತಿಯಿಂದ ಭೀಮ್ ಆರ್ಮಿ ಜಿಲ್ಲಾ ಅಧ್ಯಕ್ಷರಾದ ಅಂಬರೀಶ್ ಕುದ್ರೆ ಅವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಹುಲ್ಸೂರು ತಾಲೂಕಿನ ಅಧ್ಯಕ್ಷರಾದ ಸಿದ್ದಾರ್ಥ್ ಸಿಂದೆ ಅವರ ನೇತೃತ್ವದಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿನ ರೋಗಿಗಳಿಗೆ ಹಣ್ಣು ಹಂಪಲುಗಳನ್ನು ವಿತರಿಸಲಾಯಿತು. ಹಾಗೂ ಬಸವಕಲ್ಯಾಣದ ರಾಜಾಬಾಗ್ ಸವಾರ್ ದರ್ಗಾದಲ್ಲಿಯೂ ಕೂಡ ಹಣ್ಣು ಹಂಪಲುಗಳನ್ನು ವಿತರಣೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಹುಲ್ಸೂರು ತಾಲೂಕಿನ ಭೀಮ್ ಆರ್ಮಿಯ ಕಾರ್ಯಕರ್ತರು ಭಾಗವಹಿಸಿದ್ರು. ಎಲ್ಲ ಕಾರ್ಯಕರ್ತರು ಸೇರಿ ಜಿಲ್ಲಾ ಅಧ್ಯಕ್ಷರಾದ ಅಂಬರೀಶ್ ಕುದ್ರೆ ಅವರ ಹುಟ್ಟುಹಬ್ಬಕ್ಕೆ ಮಾಧ್ಯಮದ ಮುಖಾಂತರ ಶುಭಾಶಯ ತಿಳಿಸಿದರು.
ಈಗ ಅದ ನೋಡ್ರಿ ಒಳಗೆ ನಂಬರ್ ನಂದು.
ಎಲ್ಲರಿಗೂ ಕ್ರಾಂತಿಕಾರಿ ಜೈ ಭೀಮ್. ನಾನು ಸಿದ್ಧಾರ್ಥ್ ಸಿಂಧೆ, ಭೀಮಾರ್ಮಿ ತಾಲೂಕಾ ಅಧ್ಯಕ್ಷ, ಹುಲ್ಸೂರ್. ಮತ್ತು ನಮ್ಮ ಹುಲ್ಸೂರು ತಾಲೂಕಾ ವತಿಯಿಂದ ಮತ್ತು ನಮ್ಮ ಭೀಮಾರ್ಮಿ ಅಧ್ಯಕ್ಷರಾದಂಥ, ಜಿಲ್ಲಾಧ್ಯಕ್ಷರಾದಂಥ ಅಮರೇಶ್ ಕುದುರೆ ಅಣ್ಣನವರ ಹುಟ್ಟುಹಬ್ಬದಂದು ನನ್ನ ವತಿಯಿಂದ ಮತ್ತು ನಮ್ಮ ಸಂಘಟನೆ ಭೀಮಾರ್ಮಿ ಸಂಘಟನೆ ವತಿಯಿಂದ ಹುಟ್ಟುಹಬ್ಬದಂದು ಶುಭಾಶಯ ಕೋರುತ್ತೇವೆ. ಮತ್ತು ಇವತ್ತಿನ ದಿವಸ ನಾವು ನಮ್ಮ ಅಂಬರೀಶ್ ಕುದುರೆ ಅಣ್ಣನವರ ಹುಟ್ಟು ಹಬ್ಬದ ದಿನದಂದು ಗೋರ್ಮೆಂಟ್ ಹಾಸ್ಪಿಟಲ್ಗಳಲ್ಲಿ ಪೇಷಂಟ್ಗಳನ್ನು ಮತ್ತು ರೋಗಿಗಳನ್ನು ಹಣ್ಣು ಹಂಪಲುಗಳನ್ನು ಏನದಂತಂದ್ರೆ ವಿತರಣೆ ಮಾಡಲ ಮಾಡ್ತಾ ಇದ್ದೀವಿ ಇವತ್ತು. ಮತ್ತು ರಾಜಬಕ್ಷರ್ ಗುಡಿಗಳಲ್ಲಿ ಗುಡಿಯಲ್ಲಿ ಅಲ್ಲಿ ಕೂಡ ಹಣ್ಣು ಹಂಪಲುಗಳನ್ನು ವಿತರಣೆ ಮಾಡಿದ್ದೇವೆ. ಅದಕ್ಕೆ ಆ ಎಲ್ಲ ಜನರಲ್ಲಿ ಏನು ಕೇಳ್ತಾ ಏನು ಕೇಳ್ಕೊಳ್ತಾ ಇದ್ದೇವಪ್ಪ ಅಂತಂದ್ರೆ, ನಮ್ಮ ಅಂಬರೀಶ್ ಕುದುರೆ ಅಣ್ಣನವರಿಗೆ ಆಶೀರ್ವಾದವನ್ನು ಮಾಡಬೇಕು. ಮತ್ತು ನಮ್ಮ ಅಂಬರೀಶ್ ಕುದುರೆ ಅಣ್ಣನವರಿಗೆ ನನ್ನ ಕಡೆಯಿಂದ ಏನು ಸಂಕೇತ ಹೇಳಬೇಕಪ್ಪ ಅಂತಂದ್ರೆ, ಅಂಬರೀಶ್ ಅಣ್ಣ ಕುದುರೆ ಅಣ್ಣವರೇ, ಇವತ್ತಿನ ದಿವಸ ನಿಮ್ಮ ಹುಟ್ಟು ಹಬ್ಬದಂದು ನನ್ನ ನನ್ನ ವತಿಯಿಂದ ಮತ್ತು ನಮ್ಮ ಸಂಘಟನೆ ವತಿಯಿಂದ ಶುಭಾಶಯನ್ನು ಕೋರುತ್ತಾ, ಮತ್ತು ನೀವು ಹಿಂಗೆ ಸದಾ ಜನಗಳ ನಡುವೆ ಉಳ್ಕೊಂಡು ಜನಗಳ ಸೇವೆ ಸೇವೆ ಮಾಡಿಕೊಂಡು ಮತ್ತು ಹಿಂಗೆ ಹೋರಾಟಗಳನ್ನು ಮಾಡ್ತಾ ಇರಿ. ಮತ್ತು ಬುದ್ಧ, ಬಸವ, ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತದ ಮೇಲೆ ನಂಬಿಕೆ ಇಟ್ಟುಕೊಂಡು ಸಮಾಜ ಸೇವೆ ಸಲ್ಲಿಸುತ್ತಿರುವ ನಮ್ಮ ಅಂಬರೀಶ್ ಕು- ಕುದುರೆ ಅಣ್ಣನವರಿಗೆ ಹುಟ್ಟು ಹಬ್ಬದ ಶುಭಾಶಯಗಳನ್ನು ಕೋರುತ್ತೇವೆ. ಜೈ ಭೀಮ್, ಜೈ ಸಂವಿಧಾನ್, ಜೈ ಭೀಮ್ ಆರ್ಮಿ.